ಸ್ನೇಹಿತರೆ, ಇನ್ನೊಂದು ವಿಚಾರವನ್ನು ಇಲ್ಲಿ ಹೇಳಬೇಕು. ನಾವು ಖಾಸಗಿ ದರ್ಬಾರ್ ಅಂತ ನೋಡಿ, ನವರಾತ್ರಿಯ ಈ ಹತ್ತು ದಿನಗಳ ಆ ಮೊದಲ ಒಂಬತ್ತು ದಿನಗಳೇನಿದೆ ಅದು ಬಹಳ ಮುಖ್ಯ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಈ ಒಂಬತ್ತು ದಿನಗಳಲ್ಲಿ ನಾವು ಮಹಾದುರ್ಗೆಯರನ್ನು ಆರಾಧನೆ ಮಾಡ್ತೀವಿ. ಅಂದರೆ ಮೊದಲ ಮೂರು ದಿನ ಮೊದಲ ಮೂರು ದಿನ ನಾವು ಶಕ್ತಿ ದೇವತೆಯಾದಂಥ ದುರ್ಗೆನ ಆರಾಧನೆ ಮಾಡ್ತೀವಿ. ಎರಡನೇ ಮೂರು ದಿನ ನಾವು ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತವಾದಂಥ ಲಕ್ಷ್ಮಿಯನ್ನು ಆರಾಧನೆ ಮಾಡ್ತೀವಿ. ಇನ್ನು ಕೊನೆಯ ಮೂರು ದಿನಗಳ ಕಾಲ ಜ್ಞಾನ ಮತ್ತು ವಿದ್ಯೆಯ ದೇವತೆಯಾಗಿರ್ತಕ್ಕಂಥ ಸರಸ್ವತಿಯನ್ನು ಆರಾಧನೆ ಮಾಡ್ತೀವಿ. ಈ ಒಂಬತ್ತು ದಿನಗಳ ಒಂದು ಅವಧಿಯಲ್ಲಿ ನಮ್ಮ ಮಹಾರಾಜರು ಖಾಸಗಿ ದಸರಾ ಅಥವಾ ಖಾಸಗಿ ದರ್ಬಾರನ್ನು ನಡೆಸುವಂಥ ಸಂದರ್ಭದಲ್ಲಿ ನಡೆದುಕೊಳ್ಬೇಕಾದಂಥ ಪ್ರಮುಖವಾದಂಥ ಅಂಶಗಳೇನು ಅಂತಂದರೆ, ನೋಡಿ, ಆ ಒಂಬತ್ತು ದಿನ ನವರಾತ್ರಿ ಏನಿದೆ ಬಹಳ ಕಟ್ಟುಪಾಡುಗಳನ್ನು ಮತ್ತು ಧಾರ್ಮಿಕ ವಿಧಿವಿಧಾನಗಳನ್ನು ಮಹಾರಾಜರು ಆಚರಣೆ ಮಾಡಬೇಕಾಗುತ್ತೆ. ಏಕೆಂದರೆ ಆ ನವರಾತ್ರಿಯ ಮೊದಲ ದಿನ ಅವರು ಕಂಕಣ ಧಾರಣೆಯನ್ನು ಮಾಡಿದ ನಂತರ ಅವರು ಬೆಳಗಿನಿಂದ ಸಂಜೆಯವರೆಗೂ ಕೂಡ ಉಪವಾಸ ಇದ್ದು ವಿವಿಧ ಪೂಜಾ ಕೈಂಕರ್ಯಗಳನ್ನು ಮಾಡ್ತಾ ಖಾಸಗಿ ದರ್ಬಾರನ್ನು ಅವರು ಮಾಡ್ತಾರೆ ಸಿಂಹಾಸನ ರೂಢರಾಗಿ. ಇದೇ ಒಂದು ಸಂದರ್ಭದಲ್ಲಿ ಆ ಒಂಬತ್ತು ದಿನಗಳ ಕಾಲ ತಮ್ಮೆಲ್ಲರಿಗೂ ಗೊತ್ತಿದೆ, ಪಟ್ಟದ ಆನೆ, ಪಟ್ಟದ ಹಸು, ಪಟ್ಟದ ಕುದುರೆ ಮತ್ತು ಪಟ್ಟದ ಕತ್ತಿ ಇವುಗಳಿಂದ ಅವರ ಅರಮನೆ ಏನಿದೆ, ಖಾಸಗಿ ದರ್ಬಾರ್ನ ಅರಮನೆ ಏನಿದೆ, ಅಲ್ಲಿಂದ ಕೋಡಿ ಸೋಮೇಶ್ವರದವರೆಗೂ ಕೂಡ ಮೆರವಣಿಗೆ ಹೋಗಿ ಬನ್ನಿ ಪೂಜೆನ ಮಾಡೋದ್ರ ಮೂಲಕ, ಶಮಿವೃಕ್ಷವನ್ನು ಪೂಜೆ ಮಾಡೋದ್ರ ಮೂಲಕ ಮತ್ತೆ ವಾಪಸ್ ಅರಮನೆಗೆ ಬಂದು ಅಲ್ಲಿ ಆ ಒಂದು ಸುಖಾಂತ್ಯವನ್ನು ಕಾಣ್ತಕ್ಕಂಥದ್ದು. ಅಂದರೆ ಇದು ಪ್ರತಿ ದಿನವೂ ಕೂಡ ಒಂಬತ್ತು ದಿನಗಳ ಕಾಲ ಪ್ರತಿ ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇದ್ದು ಎಲ್ಲ ಪೂಜಾ ಕೈಂಕರ್ಯಗಳು ಮುಗಿದ ಮೇಲೆ ಒಂದು ಲಘು ಉಪಹಾರವನ್ನು ಮಹಾರಾಜರು ಮಾಡ್ತಕ್ಕಂಥದ್ದು. ಅತ್ಯಂತ ನಿಷ್ಠೆ ಮತ್ತು ಪಾವಿತ್ರ್ಯತೆಯಿಂದ ಈ ಒಂದು ದಸರಾ ಕಾರ್ಯಕ್ರಮವನ್ನು ಮಾಡುವಂಥದ್ದು. ಇದ್ರ ಜೊತೆಗೆ ಈ ನವರಾತ್ರಿಯ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಗೊತ್ತಿದೆ, ನಾವು ಆಯುಧ ಪೂಜೆ ಅಂತ ನಾವು ಮಾಡ್ತೀವಿ. ನೋಡಿ, ನಾವು ಮಾತ್ರ ಅಲ್ಲ ಆಯುಧ ಪೂಜೆ ಮಾಡ್ತಕ್ಕಂಥದ್ದು, ಅರಮನೆಯ ರಾಜವಂಶಸ್ಥರು ಕೂಡ ಬಹಳ ಶ್ರದ್ಧೆಯಿಂದ ಈ ಒಂದು ಆಯುಧ ಪೂಜೆಯನ್ನು ಮಾಡ್ತಾರೆ. ಈ ಆಯುಧ ಪೂಜೆಯ ಕೆಲವು ದಿನಗಳ ಹಿಂದೆನೇ ಆ ಅರಮನೆಯಲ್ಲಿ ವಿಶೇಷವಾಗಿ ಅವರು ಬಳಕೆ ಮಾಡುತ್ತಿದ್ದಂಥ ಆಯುಧಗಳನ್ನು ಸ್ವಚ್ಛ ಮಾಡ್ತಾರೆ, ಕ್ಲೀನ್ ಮಾಡ್ತಾರೆ. ಅದ್ರ ಜೊತೆಗೆ ಅವರು ಬಳಸುತ್ತಿದ್ದಂಥ ಪಿರಂಗಿ ಗಾಡಿಗಳೇನಿದೆ ಬಳಸ್ತಕ್ಕಂಥದ್ದು, ಹಿಂದಿನ ಪಿರಂಗಿ ಗಾಡಿಗಳು, ಸೊ ಅವುಗಳನ್ನು ಸ್ವಚ್ಛಗೊಳಿಸ್ತಾರೆ. ಮೂರನೇದಾಗಿ ಅವರು ಬಳಸುವಂಥ ವಾಹನಗಳನ್ನು ಸ್ವಚ್ಛಗೊಳಿಸ್ತಾರೆ. ಅದಾದ ಮೇಲೆ ಅದ್ರ ಜೊತೆಗೆ ಯಂತ್ರಗಳು, ಅರಮನೆಗೆ ಸಂಬಂಧಪಟ್ಟಂಥ ಮೆಷಿನ್ಸ್ ಏನಿದೆ ಯಂತ್ರಗಳು, ಅದನ್ನು ಸ್ವಚ್ಛಗೊಳಿಸ್ತಾರೆ. ಅದ್ರ ಜೊತೆಗೆ ಗ್ರಂಥ ಭಂಡಾರ, ಅದರಲ್ಲಿ ವಿಶೇಷವಾಗಿ ಅರಮನೆಯ ಗ್ರಂಥ ಭಂಡಾರ ಏನಿದೆ ಅದನ್ನು ಕೂಡ ಸ್ವಚ್ಛಗೊಳಿಸ್ತಾರೆ. ವಿಶೇಷವಾಗಿ ಇಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಏನು ಅಂತಂದರೆ, ಈ ಆಯುಧ ಪೂಜೆಯ ದಿನ ಅರಮನೆಯ ರಾಜವಂಶಸ್ಥರು ಕೂಡ ಒಂದು ಕಡೆ ತಮ್ಮ ಆಯುಧಗಳಿಗೆ ಪೂಜೆಯನ್ನು ಸಲ್ಲಿಸ್ತಕ್ಕಂಥದ್ದು, ಪಿರಂಗಿ ಗಾಡಿಗಳಿಗೆ ಪೂಜೆಯನ್ನು ಸಲ್ಲಿಸ್ತಕ್ಕಂಥದ್ದು, ತಮ್ಮ ವಾಹನಗಳಿಗೆ ಪೂಜೆಯನ್ನು ಸಲ್ಲಿಸ್ತಕ್ಕಂಥದ್ದು, ಅಲ್ಲಿರುವಂಥ ಯಂತ್ರಗಳೇನಿದೆ ಅದಕ್ಕೆ ಪೂಜೆಯನ್ನು ಸಲ್ಲಿಸ್ತಕ್ಕಂಥದ್ದು. ಇದ್ರ ಜೊತೆಗೆ ಅರಮನೆಯ ಲೈಬ್ರರಿ ಏನಿದೆಲ್ಲ ಗ್ರಂಥ ಭಂಡಾರ, ಅದಕ್ಕೂ ಕೂಡ ವಿಶೇಷವಾದಂಥ ಒಂದು ಪೂಜೆಯನ್ನು ಸಲ್ಲಿಸೋದ್ರ ಮೂಲಕ ನಾವು ಅಂದರೆ ನಾವು ನಾಡಿನ ನಾವೆಲ್ಲರೂ ಕೂಡ ಸಮಸ್ತ ಜನ ಅವತ್ತು ಏನು ಆಯುಧ ಪೂಜೆಯನ್ನು ಮಾಡ್ತೀವಿ, ಅದೇ ರೀತಿಯಾದಂಥ ಎಲ್ಲ ಪೂಜೆಗಳು ಕೂಡ ಸಾಂಗೋಪಸಾಂಗವಾಗಿ ಅರಮನೆಯೊಳಗೆ ವಿದ್ಯುಕ್ತವಾಗಿ ಭಾಳ ಶ್ರದ್ಧೆಯಿಂದ ನಡೀತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಸ ಸ್ಮರಿಸ್ಕೊಳ್ಬೋದು. ಇದಾದ ಮೇಲೆ ಹತ್ತನೇ ದಿನ ಅಂದರೆ ಒಂಬತ್ತನೇ ದಿನ ಕಳೆದ ಹತ್ತನೇ ದಿನ ಮಹಾರಾಜರು ಕಂಕಣವನ್ನು ವಿಸರ್ಜನೆ ಮಾಡಿದ ನಂತರ ಮುಂದೆ ನೋಡುವಂಥದ್ದು ಹತ್ತನೇ ದಿನದ ಅತ್ಯಂತ ವೈಭೋಗದ ಒಂದು ವಿಜೃಂಭಣೆಯಿಂದ ನಡೆಯುವಂಥ ಜಂಬೂ ಸವಾರಿ. ಅದಕ್ಕೆ ಅಣಿಯಾಗಿ ಈ ಒಂದು ದಸರಾ ಜಂಬೂ ಸವಾರಿಯ ಒಂದು ಉದ್ಘಾಟನೆ ಏನಿದೆ ಈ ಸಂದರ್ಭದಲ್ಲಿ ಬಹಳ ಪ್ರಮುಖವಾದಂಥ ವ್ಯಕ್ತಿಗಳು ಇದರಲ್ಲಿ ಪ್ರಮುಖರು ಭಾಗವಹಿಸಿರ್ತಾರೆ. ಅದರಲ್ಲಿ ನಮ್ಮ ನಾಡಿನ ಮುಖ್ಯಮಂತ್ರಿಗಳು ಭಾಗವಹಿಸಿರ್ತಾರೆ. ಅದ್ರ ಜೊತೆಗೆ ಈ ಈ ಒಂದು ಮೈಸೂರು ಜಿಲ್ಲೆಯ ಉಸ್ತುವಾರಿ ಸಚಿವರು ಅದರಲ್ಲಿ ಭಾಗವಹಿಸಿರ್ತಾರೆ. ಮೈಸೂರಿನ ಮೇಯರ್ ಇದರಲ್ಲಿ ಭಾಗವಹಿಸಿರ್ತಾರೆ. ಅದ್ರ ಜೊತೆಗೆ ನಮ್ಮ ಮೈಸೂರಿನ ಈಗಿನ ಮಹಾರಾಜರಾಗಿರ್ತಕ್ಕಂಥ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಭಾಗವಹಿಸಿರ್ತಾರೆ. ಅದ್ರ ಜೊತೆಗೆ ಮೈಸೂರಿನ ಡಿ ಸಿ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು, ಇಷ್ಟು ಜನರಿಗೆ ಮಾತ್ರ ಪ್ರೋಟೋಕಾಲ್ ಪ್ರಕಾರ ಈ ಉದ್ಘಾಟನೆಯ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಜೊತೆ ಆ ಅಂಬಾರಿಗೆ ಪುಷ್ಪಾರ್ಚನೆಯನ್ನು ಮಾಡುವಂಥ ಒಂದು ಸುವರ್ಣಾವಕಾಶ. ಮತ್ತು ಇನ್ನೊಂದು ಅಂಶವನ್ನು ತಮ್ಮ ಜೊತೆ ನಾನಿಲ್ಲಿ ಹಂಚಿಕೊಳ್ಳೇಬೇಕು. ಅರಮನೆಯ ಆವರಣದಲ್ಲಿ ಕಳೆದ ವರ್ಷ ಹೆಚ್ಚು ಕಡಿಮೆ ಒಂದು ಅರವತ್ತು ಸಾವಿರ ಜನರಿಗೆ ಆ ನೇರವಾಗಿ ಜಂಬೂ ಸವಾರಿ ಸಾಗೋದನ್ನು ಕಣ್ತುಂಬ್ಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಉದ್ಘಾಟನೆಯನ್ನು ಕಣ್ತುಂಬ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು ಅರಮನೆಯ ಆವರಣದಲ್ಲಿ. ಬಟ್ ಈ ಬಾರಿ ಅದನ್ನು ನಲವತ್ತೆಂಟು ಸಾವಿರಕ್ಕೆ ಸೀಮಿತಗೊಳಿಸಿದ್ದಾರೆ, ಹನ್ನೆರಡು ಸಾವಿರ ಅದನ್ನು ಕಡಿತಗೊಳಿಸಿದ್ದಾರೆ. ಬಹುಶಃ ನಿಮಗೆ ಗೊತ್ತಿದೆ, ವಿ ಐ ಪಿ ಪಾಸ್ಗಳ ಮೂಲಕ ಆ ಅರಮನೆಯ ಒಳಗಡೆ ಈ ಒಂದು ಜಂಬೂ ಸವಾರಿಯ ಉದ್ಘಾಟನೆ ಮತ್ತು ಇತರೆ ಸ್ತಬ್ಧ ಚಿತ್ರಗಳ ಒಂದು ಮೆರವಣಿಗೆಯನ್ನು ನಾವೆಲ್ಲರೂ ಕಣ್ತುಂಬ್ಕೊಳ್ಬೇಕು ಅಂದರೆ ಅದು ಕೇವಲ ವಿ ಐ ಪಿ ಪಾಸ್ಗಳ ಮಾ ಮೂಲಕ ಮಾತ್ರ ಸಾಧ್ಯ. ಇನ್ನು ಜನಸಾಮಾನ್ಯರು ಏನಿದ್ರು ಕೂಡ ರಸ್ತೆಯ ಇಕ್ಕೆಲುಗಳಲ್ಲೇ ನಾಡ ಅಧಿದೇವತೆ ಚಾಮುಂಡೇಶ್ವರಿಯನ್ನು ನಾವು ಕಣ್ತುಂಬಿಕೊಳ್ಬೇಕು. ಅದ್ಧೂರಿಯಾದಂಥ ಒಂದು ಅಂಬಾರಿ ಮತ್ತು ಆ ಏನು ಅಂಬಾರಿ ಹೊತ್ತಂಥ ಅಭಿಮನ್ಯುವನ್ನು ನೋಡಬೇಕಾದಂಥದ್ದು. ಯಾಕೆ ಹನ್ನೆರಡು ಸಾವಿರ ಕಡಿತಗೊಳಿಸಿದ್ದಾರೆ ಇಲ್ಲಿ, ಸಾರ್ವಜನಿಕರ ಒಂದು ನಿರ್ಬಂಧವನ್ನು ಮಾಡಿದ್ದಾರೆ ಅಲ್ಲಿ ಆ ಪ್ರವಾಸಿಗರನ್ನ ನೋಡಲಿಕ್ಕೆ ಅಂದರೆ ಕಾರಣ because of ಕಾಲು ತುಳಿತ ಆದಂಥ ಮೊನ್ನೆ ನಿಮಗೆ ಗೊತ್ತಿದೆ. ಸೊ ಆ ಮುಂಜಾಗ್ರತಾ ಕ್ರಮವಾಗಿ ಸರ್ಕಾರ ಅದಾಗೋದು ಬೇಡ ಮತ್ತೊಮ್ಮೆ ಅನ್ನೋ ಕಾರಣಕ್ಕೆ, ಆ ಒಂದು ಸುಲಲಿತವಾಗಿ ಆ ಕಾರ್ಯಕ್ರಮ ನಡ್ಕೊಂಡು ಹೋಗ್ಲಿ ಅನ್ನೋ ಕಾರಣಕ್ಕೆ ನಲವತ್ತೆಂಟು ಸಾವಿರ ಆಸನಗಳನ್ನು ವ್ಯವಸ್ಥೆ ಮಾಡಲಿ ಅರಮನೆಯ ಆವರಣದಲ್ಲಿ ಈ ಒಂದು ದಸರಾವನ್ನು ನೋಡಲಿಕ್ಕೆ ಈ ಬಾರಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಇದು ಈ ಒಂದು ಅರಮನೆಯ ಖಾಸಗಿ ಕಾರ್ಯಕ್ರಮಗಳು ಸೇರಿದಂತೆ ಮತ್ತು ಒಂದು ಪ್ರೋಟೋಕಾಲ್ ಪ್ರಕಾರ ಈ ಒಂದು ಉದ್ಘಾಟನೆಯ ಸಂದರ್ಭದಲ್ಲಿ ಯಾರ್ಯಾರು ಇರಬೇಕು ಅನ್ನುವಂಥದ್ದು, ಮತ್ತು ಅರಮನೆಯ ಆವರಣದಲ್ಲಿ ಎಷ್ಟು ಆಸನಗಳ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ ಅನ್ನುವಂಥದ್ದು ಮಾಹಿತಿ. ಇದ್ರ ಜೊತೆಗೆ ಉದ್ಘಾಟನೆ ಆಗುವಂಥ ಸಂದರ್ಭದಲ್ಲಿ ನಿಮಗೆ ಗೊತ್ತಿದೆ ಈ ಕುಶಾಲು ತೋಪುಗಳನ್ನು ಆರಿಸ್ತಕ್ಕಂಥದ್ದು. ಇದು ಇವತ್ತಲ್ಲ, ಹಲವಾರು ದಶಕಗಳಿಂದ ನಮ್ಮ ದಸರಾ ಜಂಬೂ ಸವಾರಿಯ ಉದ್ಘಾಟನೆಯ ಸಂದರ್ಭದಲ್ಲಿ ಇಪ್ಪತ್ತೊಂದು ಕುಶಾಲು ತೋಪುಗಳನ್ನು ಹಾರಿಸ್ತಾರೆ. ಇಲ್ಲಿ ಇದನ್ನು ನಾವಿಲ್ಲಿ ಗಮನಿಸಬೇಕೇನು ಅಂತಂದರೆ, ಈ ಪೊಲೀಸ್ ಬ್ಯಾಂಡ್ನ ಮೂಲಕ ನಮ್ಮ ನ್ಯಾಷನಲ್ ಆ್ಯಂಥಮ್ ರಾಷ್ಟ್ರಗೀತೆ ಪ್ರಾರಂಭ ಆಗುತ್ತೆ. ಐವತ್ತ ಮೂರಿಂದ ಐವತ್ತು ಸೆಕೆಂಡ್ಗಳಲ್ಲಿ ಅದು ಮುಕ್ತಾಯ ಆಗುವಂಥ ಸಂದರ್ಭದಲ್ಲಿ ಇಪ್ಪತ್ತೊಂದು ಕುಶಾಲು ತೋಪುಗಳು ಆ ಐವತ್ತ್ಮೂರು ಅಥವಾ ಐವತ್ತೈದು ಸೆಕೆಂಡ್ ಒಳಗಡೆನೆ ಅದು ಇಪ್ಪತ್ತೊಂದು ಕುಶಾಲು ತೋಪುಗಳು ಸಿಡಿಬೇಕಾಗುತ್ತೆ. ಈ ಇಪ್ಪತ್ತೊಂದು ಕುಶಾಲು ತೋಪುಗಳನ್ನು ಸಿಡಿಸ್ಬೇಕಾದ್ರೆ ಏಳು ಪಿರಂಗಿ ಗಾಡಿಗಳನ್ನು, ಸಿಡಿಮದ್ದಿನ ಗಾಡಿಗಳನ್ನು ಬಳಸ್ಕೊಳ್ತಾರೆ. ಆ ಏಳು ಪಿರಂಗಿ ಗಾಡಿಗಳ ಮೂಲಕ ಒಂದೊಂದು ಪಿರಂಗಿ ಗಾಡಿಯಿಂದ ಮೂರು ಸುತ್ತಿನ ಕುಶಾಲು ತೋಪುಗಳನ್ನು ಹಾರಿಸ್ತಾರೆ. ಸೊ ಒಂದು ಪಿರಂಗಿ ಗಾಡಿನ ಮೂಲಕ ಮೂರು ಸುತ್ತು ಕುಶಾಲು ತೋಪು ಅಂದರೆ ಏಳು ಗಾಡಿಗಳು, ಅಂದರೆ ಏಳ್ನೂರು ಏಳು ಮೂರಲೇ ಇಪ್ಪತ್ತೊಂದು, ಇಪ್ಪತ್ತೊಂದು ಕುಶಾಲು ತೋಪುಗಳು ಮೂರು ಸುತ್ತಲ್ಲಿ ಏಕಕಾಲದಲ್ಲಿ ಸಿಡಿತವೆ. ಸೊ ಅದರಿಂದ ಈ ಏಳು ಪಿರಂಗಿ ಗಾಡಿಗಳ ಮೂಲಕ ಮೂರು ಸುತ್ತಿನ ಇಪ್ಪತ್ತೊಂದು ಕುಶಾಲು ತೋಪುಗಳು ಸಿಡಿದು ನಮ್ಮ ಪೊಲೀಸ್ ಬ್ಯಾಂಡ್ನ ರಾಷ್ಟ್ರಗೀತೆಯ ಮೂಲಕ ನಮ್ಮ ನಾಡ ಹಬ್ಬವಾದಂಥ ನಾಡ ಅಧಿದೇವತೆಯನ್ನು ಹೊತ್ತಂಥ ನಮ್ಮ ಚಿನ್ನದ ಅಂಬಾರಿ ಸಾಕ್ತಕ್ಕಂಥದ್ದನ್ನು ನಾವು ವಿಶೇಷವಾಗಿ ನೆನಪಿಸ್ಕೊಳ್ಬೇಕು. ಮತ್ತು ಇನ್ನೊಂದು ಗಮನಿಸಬೇಕು, ಇಪ್ಪತ್ತೊಂದು ಕುಶಾಲು ತೋಪುಗಳನ್ನು ಹಾರಿಸ್ತಕ್ಕಂಥವ್ರು ಮೂವತ್ತೈದು ಮಂದಿ ಪೊಲೀಸ್ ಸಿಬ್ಬಂದಿಗಳು. ಅವರು ತಮ್ಮ ಜೀವವನ್ನು ಲೆಕ್ಕಿಸದೆ, ತಮ್ಮ ಜೀವ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಈ ಒಂದು ಸಿಡಿಮದ್ದಿನ ಕುಶಾಲು ತೋಪುಗಳನ್ನು ಹಾರಿಸ್ಬೇಕಾಗುತ್ತೆ. ಭಾಳ ಸೇಫ್ಟಿ ಮೆಷರ್ಸನ್ನು ತಗೊಂಡು, ಅಂದರೆ ಸುರಕ್ಷಿತ ಕ್ರಮಗಳನ್ನು ತೆಗೆದುಕೊಂಡು, ಅರ್ಥ ಆಯ್ತಲ್ವಾ? ಸೊ ಈ ಒಂದು ಪಿರಂಗಿ ಕುಶಾಲು ತೋಪುಗಳನ್ನು ಹಾರಿಸ್ಬೇಕಾಗುತ್ತೆ. ಅವ್ರಿಗೂ ಕೂಡ ಇನ್ಶೂರೆನ್ಸನ್ನು ಮಾಡಿಸಿರ್ತಾರೆ. ಯಾವುದೇ ಅನಾಹುತಗಳಾಗಬಾರ್ದು, ಬಟ್ ಮುಂಜಾಗ್ರತಾ ಕ್ರಮವಾಗಿ ಅವ್ರಿಗೂ ಕೂಡ ನಾನೀಗ ಆಲ್ರೆಡಿ ಹೇಳಿದೆ, ಮಾವುತರು, ಕಾವಾಡಿಗರು, ಆನೆ ಸಿಬ್ಬಂದಿಗಳಿಗೆ ಹೇಗೆ ಲೈಫ್ ಇನ್ಶೂರೆನ್ಸನ್ನು ಮಾಡಿಸಿರ್ತಾರೆ, ಅದೇ ಥರ ಮೂವತ್ತೈದು ಮಂದಿ ಪೊಲೀಸ್ ಸಿಬ್ಬಂದಿಗಳು ಈ ಕುಶಾಲು ತೋಪುಗಳ ನಿರ್ವಹಣೆಯನ್ನು ಮಾಡ್ತಕ್ಕಂಥವ್ರು, ಅವರಿಗೂ ಸೇಫ್ಟಿ ಮೆಜರ್ಸನ್ನು ತಗೊಂಡು ಅವರು ಕೂಡ ಇನ್ಶೂರೆನ್ಸನ್ನು ಮಾಡಿರ್ತಾರೆ. ಸೊ ಅವರು ಕೂಡ ಪ ಇನ್ನೇನು ದಸರಾ ಬರ್ತಾ ಇದೆ ಅನ್ನುವಂಥ ಒಂದು ಹೆಚ್ಚು ಕಡಿಮೆ ಒಂದು ಹದಿನೈದು ಇಪ್ಪತ್ತು ದಿನಗಳ ಮುಂಚಿತವಾಗಿಯೇ ನೋಡಿ ಆ ಪಿರಂಗಿ ಗಾಡಿಗಳನ್ನು ತೆಗೆದು ಅವುಗಳೆಲ್ಲವನ್ನು ಸ್ವಚ್ಛ ಮಾಡಿ ಅದ ಆ ಪಿರಂಗಿ ಗಾಡಿಗಳ ತಾಲೀಮನ್ನು ನಡೆಸಬೇಕಾದ್ರೂ ಕೂಡ ಒಂದು ಶುಭ ಲಗ್ನ, ಒಂದು ಒಳ್ಳೆಯ ಗಳಿಗೆಯನ್ನು ನೋಡಿ ಆ ಪಿರಂಗಿ ತಾಲೀಮಿನ ಪ್ರಾರಂಭ ಆಗುತ್ತೆ. ಸುಮ್ಮನೆ ಗಾಡಿಗಳನ್ನು ತಂದುಬಿಟ್ಟು ಸ್ವಚ್ಛ ಮಾಡಿಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಮದ್ದನ್ನು ಹಾಕಿ, ಸಿಡಿ ಮದ್ದನ್ನು ಹಾಕಿ ಹಾರಿಸೋದಿಲ್ಲ. ಅದಕ್ಕೂ ಒಂದು ಒಳ್ಳೆಯ ಲಗ್ನ, ಒಂದು ಒಳ್ಳೆಯ ಶುಭ ಗಳಿಗೆಯನ್ನು ನೋಡಿ ಈ ಪಿರಂಗಿ ಈ ಗಾಡಿಗಳ ಒಂದು ಏನು ಸಿಡಿಮದ್ದಿನ ತಾಲೀಮಿದೆ, ಕುಶಲತೋಪು ತಾಲೀಮು, ಅದನ್ನು ಪ್ರಾರಂಭ ಮಾಡ್ತಾರೆ. ಸೊ ಆ ತಾ ಆ ತಾಲೀಮನ್ನು ಮಾಡಬೇಕಾದ್ರೂ ಕೂಡ ಈ ದಸರಾದಲ್ಲಿ ಭಾಗವಹಿಸುವಂಥ ಏನು ಹದಿನಾಲ್ಕು ಆನೆಗಳಿದೆಯಲ್ಲ, ಆ ಹದಿನಾಲ್ಕು ಆನೆಗಳನ್ನು ಕರ್ಕೊಂಡು ಬಂದು ಅವುಗಳಿಗೆ ಆ ಸಿಡಿಮದ್ದಿನ ಸ್ಫೋಟ ಪರಿಚಯ ಆಗಬೇಕು.
ಆ ಸಿಡಿ ಮದ್ದಿನ ಶಬ್ದ ಅವುಗಳಿಗೆ ಇಂಟ್ರಡ್ಯೂಸ್ ಆಗಬೇಕು, ಪರಿಚಯ ಆಗಬೇಕು ಅವಕ್ಕೆ. ಮತ್ತು ಈ ದಸರಾದಲ್ಲಿ ಭಾಗವಹಿಸುವಂಥ ಕುದುರೆಗಳು ಹೆಚ್ಚು ಕಡಿಮೆ ಒಂದು ನಲವತ್ತು ಐವತ್ತು ಅಶ್ವರೋಹಿ ಕುದುರೆಗಳು ಇದರಲ್ಲಿ ಭಾಗವಹಿಸ್ತವೆ. ಅಂದರೆ ದಸರಾದಲ್ಲಿ ಭಾಗವಹಿಸುವಂಥ ಅಷ್ಟು ಕುದುರೆಗಳು ಮತ್ತು ಹದಿನಾಲ್ಕು ಆನೆಗಳಿಗೆ ಈ ಇಪ್ಪತ್ತೊಂದು ಕುಶಾಲು ತೋಪುಗಳನ್ನು ಏನು ಪ್ರಾಯೋಗಿಕವಾಗಿ ತಾಲೀಮಲ್ಲಿ ಸಿಡಿಸ್ತಾರೆ, ಅವುಗಳ ಪರಿಚಯ ಆಗುವಂತೆ ಮಾಡ್ತಾರೆ. ಆ ಶಬ್ದಕ್ಕೆ ಅವುಗಳು ಹೋಗಬೇಕು. ಮತ್ತು ಆ ಸಿಡಿಮದ್ದು ಅಥವಾ ಕುಶಾಲು ತೋಪು ಸಿಡಿದಾಗ ಬರೋಂಥ ವಾಸನೆ ಅವುಗಳ ಗ್ರಹಿಕೆಗೆ ಬರಬೇಕು. ಅದೆಲ್ಲವೂ ಟ್ರೈನಪ್ ಆದಮೇಲೆ ನಿಜವಾದಂಥ ಈ ಒಂದು ಇಪ್ಪತ್ತೊಂದು ಕುಶಾಲು ತೋಪುಗಳು ದಸರಾ ಉದ್ಘಾಟನೆಯ ಸಂದರ್ಭದಲ್ಲಿ ಆಗ್ತಕ್ಕಂಥದ್ದು. ಅದರಿಂದ ನಾವು ಏನು ಅವತ್ತು ನೋಡ್ತೀವಿ ಹತ್ತನೇ ದಿನ ಜಂಬೂ ಸವಾರಿ ಅಂತ ಇಪ್ಪತ್ತೊಂದು ಕುಶಾಲು ತೋಪುಗಳು ಆರ್ಬಿಡ್ತು ಅಂತ ಹೇಳ್ತೀವಿ. ಆದರೆ ಅದರ ಹಿಂದೆ ಇಷ್ಟೆಲ್ಲ ತಾಲೀಮುಗಳು ಕೂಡ ನಡೀತವೆ. ನೋಡಿ, ಒಂದು ಸಾರಿ ಅದನ್ನು ಆ ಆ ಇಪ್ಪತ್ತೊಂದು ಕುಶಾಲು ತೋಪುಗಳ ತಾಲೀಮನ್ನು ಮಾಡಬೇಕು ಅಂದರೆ ಸರಿಸುಮಾರು ಒಂದು ಮೂವತ್ತೆಂಟರಿಂದ ನಲವತ್ತು ಕೆ ಜಿಯಷ್ಟು ಸಿಡಿಮದ್ದನ್ನು ತುಂಬಬೇಕಾಗುತ್ತೆ ಆ ಫಿರಂಗಿ ಗಾಡಿಗಳಿಗೆ. ಮೂವತ್ತೆಂಟರಿಂದ ನಲವತ್ತು ಕೆ ಜಿ ಸಿಡಿಮದ್ದನ್ನು ಈ ಪ್ರತಿ ಏನು ಫಿರಂಗಿ ಗಾಡಿಗಳಿದೆ ಅದಕ್ಕೆ ತುಂಬಿ ಆ ಸ್ಫೋಟವನ್ನು ಮಾಡ್ತಾರೆ. ಸೊ ಅದು ಕೂಡ ಅಂದರೆ ಒಂದು ಕಡೆ ಜಂಬೂ ಸವಾರಿಯ ತಾಲೀಮು ಆನೆಗಳಿಗೆ ಪ್ರತಿದಿನ ಎರಡು ಟೈಮ್ ಬೆಳಿಗ್ಗೆ ಮತ್ತು ಸಂಜೆ ಹೇಗೆ ನಡೆಯುತ್ತೆ, ಅದೇ ಥರ ಫಿರಂಗಿ ಕುಶಾಲು ತೋಪುಗಳನ್ನು ಕೂಡ ಪ್ರಾಯೋಗಿಕವಾಗಿ ತಾಲೀಮನ್ನು ನಮ್ಮ ಪೊಲೀಸ್ ಮೂವತ್ತೈದು ಸಿಬ್ಬಂದಿ ನಡೆಸೋದ್ರ ಮೂಲಕ ಅವರು ಕೂಡ ಒಂದು ದೊಡ್ಡ ಕೊಡುಗೆಯನ್ನು ಕೊಡ್ತಾರೆ. ಏಕೆಂದರೆ ಇಲ್ಲೂ ಕೂಡ ಮತ್ತು ನಾವು ಟಾರ್ಚ್ ಪೆರೇಡ್ ಪೆರೇಡ್ ನೋಡ್ತೀವಲ್ಲ, ಅಲ್ಲೂ ಕೂಡ ಬಹಳ ಅದ್ಭುತವಾದಂಥ ಕೊಡುಗೆ ಈ ಈ ಈ ಕುಶಾಲು ತೋಪುಗಳದ್ದು ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನಾನೀಗಾಗಲೇ ನಿಮಗೆ ಮೈಸೂರಿನ ಐತಿಹಾಸಿಕ ಜಗದ್ವಿಖ್ಯಾತ ವಿಶ್ವವಿಖ್ಯಾತ ಮೈಸೂರು ದಸರಾದ ಬಗ್ಗೆ ಹೇಳಿದೆ, ಜಂಬಾರಿ ಜಂಬೂ ಸವಾರಿ ಹೊರಡುವ ಮೂಲಕ ಹೇಳಿದೆ, ಜಂಬೂ ಸವಾರಿ ಹೊರಡುವಂಥ ಸಂದರ್ಭದಿಂದ ನಾನು ಆರಂಭ ಮಾಡಿದ್ದೆ. ಇನ್ನು ಅದು ಬನ್ನಿ ಮಂಟಪವನ್ನು ಸಂಜೆ ಸರಿಸುಮಾರು ಒಂದು ಐದೂವರೆ ಆರು ಗಂಟೆ ಅಂದರೆ ಕತ್ತಲು ಇನ್ನೇನು ಬರೋದ್ರೊಳಗಡೆನೆ ಅಲ್ಲಿಗೆ ರೀಚ್ ಆಗುತ್ತೆ. ಅಲ್ಲಿ ರೀಚ್ ಆದಮೇಲೆ ಮುಂದೆ ಎಲ್ಲರೂ ಕೂಡ ಅಲ್ಲಿ ಇನ್ನೊಂದು ಕಾರ್ಯಕ್ರಮವನ್ನು ನೋಡಲಿಕ್ಕೆ ಕಾತರರಾಗಿರ್ತಾರೆ. ಅದು ಪಂಜಿನ ಕವಾಯತು ಅಥವಾ ಟಾರ್ಚ್ ಲೈಟ್ ಪೆರೇಡ್. ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಮತ್ತೆ <clears throat> ಶಮಿ ವೃಕ್ಷ ಅಥವಾ ಬನ್ನಿ ಪೂಜೆ ಆಗಿಬಿಟ್ಟು ಇಲ್ಲಿಂದ ತೆಗೆದು ಆನೆ ಮೇಲೆ ತೆಗೆದುಕೊಂಡಾದಂಥ ಒಂದು ಅಂಬಾರಿಯನ್ನು ಸಕಲ ಪೂಜಾ ಕೈಂಕರ್ಯಗಳ ಮೂಲಕ ನೆರವೇರಿಸಿ ಅದನ್ನು ಕೆಳಗಿಳಿಸಿ, ಅಂದರೆ ಸಾಂಪ್ರದಾಯಿಕವಾಗಿಯೇ ಇಲ್ಲಿಂದ ಹೇಗೆ ಅಂಬಾರಿಯನ್ನು ಶಾಸ್ತ್ರೋಕ್ತವಾಗಿ ಅದನ್ನು ಕಟ್ಟಿ ತೆಗೆ ತೆಗೆದುಕೊಂಡು ಹೋಗಿರ್ತಾರೆ, ಅಷ್ಟೇ ಶಾಸ್ತ್ರೋಕ್ತವಾಗಿ ವಿಧಿವಿಧಾನಗಳು ಪೂಜಾ ಸಂಪ್ರದಾಯಗಳ ಮೂಲಕ ಅದನ್ನು ಇಳಿಸಿ ತದನಂತರ ಅದನ್ನು ಆ ಲ ಏನು ನಮ್ಮ ಸರ್ಕಾರ ಮತ್ತು ಸಂಬಂಧಪಟ್ಟಂಥ ಇಲಾಖೆನವರು ನಿಗದಿ ಮಾಡಿರ್ತಾರೆ ಆ ಒಂದು ಸುರಕ್ಷಿತವಾದಂಥ ಪೊಲೀಸ್ ಸಿಬ್ಬಂದಿಗಳ ಗಸ್ತಿನಲ್ಲಿರುವಂಥ ಅರಣ್ಯ ಇಲಾಖೆಯವರ ಗಸ್ತಿನಲ್ಲಿರುವಂಥ ಮತ್ತು ಒಂದು ವೈದ್ಯಾಧಿಕಾರಿಗಳ ಆ್ಯಂಬುಲೆನ್ಸ್ನ ಸರ್ಪಗಾವಲಿನ ಮೂಲಕ ಅದನ್ನು ಲಾರಿನಲ್ಲಿ ತೆಗೆದುಕೊಂಡು ವಾಪಸ್ಸು ಅರಮನೆಗೆ ಬರ್ತಾರೆ. ಅರಮನೆಗೆ ಬಂದು ಸುರಕ್ಷಿತವಾಗಿ ಅದು ಎಲ್ಲಿಗೆ ತಲುಪಬೇಕೋ ಅರಮನೆಯ ಒಂದು ಸ್ಟ್ರಾಂಗ್ ರೂಮ್ ಏನಿದೆ ಸುರಕ್ಷಿತವಾದಂಥ ಜಾಗ, ಅಲ್ಲಿಗೆ ಅದನ್ನು ತಲುಪಿಸುವಂಥ ಕಾರ್ಯ ಮುಗಿಯುತ್ತೆ. ಆದ್ದರಿಂದ ಸಾರ್ವಜನಿಕರಿಗೆ ಜಂಬುವಿನ ಮೂಲಕ ಅಂದರೆ ಆನೆಯ ಸವಾರಿಯ ಮೂಲಕ ಈ ಅಂಬಾರಿಯನ್ನು ನೋಡಲಿಕ್ಕೆ ಸಿಗೋದು ಕೇವಲ ಒಮ್ಮೆ. ಅಂದರೆ ಅರಮನೆಯಿಂದ ಹೊರಟು ಸಂಜೆ ಆರು ಗಂಟೆ ತನಕ ನೀವೇನು ಕಣ್ ತುಂಬಿಕೊಳ್ತೀರಾ ನೋಡಿ, ಈ ಒಂದು ಏನು ಜಂಬಾ ಜಂಬೂ ಸವಾರಿ ಸಾಗುವಂಥ ಒಂದು ದಾರಿ ಇದೆಯಲ್ಲ, ಆ ಮಾರ್ಗ ಇದೆಯಲ್ಲ, ಅದೇ ಒಂದು ರೋಚಕ ಅಂತ ನಾವು ಹೇಳ್ಬೋದು. ಅದೇ ಒಂದು ರೋಚಕ ಅಂತ ಹೇಳ್ಬೋದು. ಯಾಕೆಂದರೆ ಈ ಒಂದು ಜಂಬೂ ಸವಾರಿ ವಿಶೇಷವಾಗಿ ಉದ್ಘಾಟನೆಯ ಮೂಲಕ ಅಂಬಾವಿಲಾಸ ಅರಮನೆಯ ಎದುರು ಭಾಗದಿಂದ ಹೊರಟು ಬಲರಾಮ ದ್ವಾರದ ಮೂಲಕ ಅದು ರಸ್ತೆಗೆ ಎಂಟ್ರಿ ಆಗುತ್ತೆ. ಮೇಯ್ನ್ ಒಂದು ದ್ವಾರದ ಮೂಲಕ ಅದು ಎಂಟ್ರಿ ಆಗುತ್ತೆ. ಅದಾದ ಮೇಲೆ ಅಲ್ಲಿ ಚಾಮರಾಜ ವೃತ್ತ ಬರುತ್ತೆ. ಆ ಚಾಮರಾಜ ವೃತ್ತವನ್ನು ದಾಟಿ ಆಲ್ಬರ್ಟ್ ರಸ್ತೆ ಏನಿದೆಯಲ್ಲ, ಆ ಆಲ್ಬರ್ಟ್ ರಸ್ತೆಯ ಮೂಲಕ ಅದು ಕೆ ಆರ್ ಸರ್ಕಲ್ಗೆ ಬರುತ್ತೆ. ಕೆ ಆರ್ ಸರ್ಕಲ್ನಿಂದ ಅದು ಸಯ್ಯಾಜಿರಾವ್ ರೋಡ್ ಮೂಲಕ ಸರ್ಕಾರಿ ಆಯುರ್ವೇದ ಕಾಲೇಜಿನಿದೆಯಲ್ಲ ಅಲ್ಲಿಗೆ ಬಂದು ಅಲ್ಲಿಂದ ಬಂಬು ಬಜಾರ್ ರಸ್ತೆಯ ಮೂಲಕ ಹೋಗುತ್ತೆ. ಅದಾದ ಮೇಲೆ ಅಲ್ಲಿಂದ ನೇರವಾಗೋದು ಎಲ್ಲಿ ಟಾರ್ಚ್ ಲೈಟ್ ಪೆರೇಡ್ ಏನಿದೆಯಲ್ಲ, ಬನ್ನಿ ಮಂಟಪ ಮೈದಾನ ಇದೆಯಲ್ಲ, ಗ್ರೌಂಡ್ ಇದೆಯಲ್ಲ, ಅಲ್ಲಿಗೆ ಹೋಗುತ್ತೆ. ಅಲ್ಲಿ ಸಕಲ ಪೂಜೆ ವಿಧಿವಿಧಾನಗಳ ಮೂಲಕ ಅಲ್ಲಿ ವಿಸರ್ಜನೆ ಮಾಡಿ, ಅಂದರೆ ಅದನ್ನು ಕೆಳಗಿಳಿಸಿ ಆಮೇಲೆ ಅದನ್ನು ಅಧಿಕೃತವಾಗಿ ನಿಯಮದ ಪ್ರಕಾರ ಅತ್ಯಂತ ಸುರಕ್ಷಿತವಾದಂಥ ಕೆಲವೊಂದು ಪೊಲೀಸ್ ಸಿಬ್ಬಂದಿಗಳ ಮೂಲಕ ಏನು ಮಾಡ್ತಾರೆ, ಮತ್ತೆ ಅರಮನೆಗೆ ಅದನ್ನು ವಾಪಸ್ ತರ್ತಾರೆ. ಸೊ ಅದರಿಂದ ಇಲ್ಲಿ ಕೇವಲ ಮೂಲ ನಮ್ಮ ಜಂಬೂ ಸವಾರಿ ಏನಿದೆಯಲ್ಲ ಅರಮನೆಯಿಂದ ಹೊರಟು ನಮ್ಮ ಬನ್ನಿ ಮಂಟಪ ಹೋಗೋದು ಅಲ್ಲಿವರೆಗೂ ಮಾತ್ರ ನಾವು ಅದನ್ನು ನೋಡಲಿಕ್ಕೆ ಸಾಧ್ಯ. ಸೊ ಅಲ್ಲಿಂದ ಮತ್ತೆ ನೀವು ಅದೇ ರೀತಿಯಾದಂಥ ಒಂದು ಜಂಬೂ ಸವಾರಿಯನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಈ ಒಂದು ಏನು ಜಂಬೂ ಸವಾರಿ ಅರಮನೆಯಿಂದ ಹೊರಟು ಬನ್ನಿ ಮಂಟಪದ ಒಂದು ಕ್ರೀಡಾಂಗಣ ಇದೆ ಮೈದಾನ ಅಲ್ಲಿಯವರೆಗೂ ನೋಡುವಂಥ ಒಂದು ಇತಿಹಾಸ. ಮತ್ತು ತದನಂತರ ಅದು ಮರಳಿ ವಾಪಸ್ಸು ಸುರಕ್ಷಿತವಾಗಿ ಅರಮನೆಗೆ ಬರುವಂಥ ಇತಿಹಾಸದ ಕಿರು ಮಾಹಿತಿ. ನಾಡಿನ ಸಮಸ್ತ ನಾಗರಿಕರಿಗೆ ಮತ್ತು ನನ್ನ ಹಿತೈಷಿ ಮತ್ತು ಬಂಧುಗಳಿಗೆ ಎರಡು ಸಾವಿರದ ಇಪ್ಪತ್ತೈದರ ಈ ಒಂದು ವಿಶ್ವವಿಖ್ಯಾತ ಜಂಬೂ ಸವಾರಿಯ ಒಂದು ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಕಿರುಪರಿಚಯವನ್ನು ನಾನು ತಮ್ಮೆಲ್ಲರಿಗೂ ಕೂಡ ಪರಿಚಯ ಮಾಡಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ಇಷ್ಟು ಒಂದು ವಿಚಾರಗಳನ್ನು ತಿಮ್ಮ ನಿಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನನಗೆ ಹೆಮ್ಮೆ ಇದೆ. ಸೊ ಮುಂದಿನ ಒಂದು ವರ್ಷದ ದಸರಾದಲ್ಲಿ ಕೂಡ ಹತ್ತು ಹಲವು ರೋಚಕವಾದಂಥ ಐತಿಹಾಸಿಕ ವಿಚಾರ ಧಾರೆಗಳೊಂದಿಗೆ, ಮಾಹಿತಿಗಳೊಂದಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಜೊತೆ ನಾನು ಸಿಗ್ತೀನಿ. ನಿಮ್ಮೆಲ್ಲರ ಒಂದು ಬೆಂಬಲ, ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಮತ್ತು ಮಾರ್ಗದರ್ಶನ ನನಗೆ ಹೀಗೆ ಇರಲಿ. ನಮ್ಮ ಜಂಬೂ ಸವಾರಿ ಹೇಗೆ ಹಲವಾರು ವರ್ಷಗಳಿಂದ ಮುಂದುವರ್ಕೊಂಡು ಬಂದಿದೆ. ಹಾಗೆ ಮುಂದೆಯೂ ಕೂಡ ನಮ್ಮ ಜಂ ನಮ್ಮ ನಮ್ಮ ಹೆಮ್ಮೆಯ ವಿಶ್ವವಿಖ್ಯಾತ ದಸರಾ ಮತ್ತು ಜಂಬೂ ಸವಾರಿಯ ಇತಿಹಾಸದ ಊರ್ಣವನ್ನು ನಿಮ್ಮ ಮುಂದೆ ಅನಾವರಣಗೊಳಿಸುವಂಥ ಒಂದು ಸದಾವಕಾಶವನ್ನು ಕನ್ನಡಿಗರಾದಂಥ ನೀವು ಸಹೃದಯಿಗಳು ನೀವೆಲ್ಲರೂ ಕೂಡ ನನಗೆ ಕಲ್ಪಿಸ್ಕೊಡ್ಬೇಕು. ನನ್ನ ಒಂದು ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಮುಕ್ತವಾದಂಥ ಒಂದು ಪ್ರೋತ್ಸಾಹವನ್ನು ನೀಡಿ ನನ್ನ ಬೆಂಬಲವಾಗಿ ನಿಲ್ಲಬೇಕು ಅಂತ ತಮ್ಮೆಲ್ಲರಲ್ಲೂ ಕೂಡ ವಿನಮ್ರತೆಯಿಂದ ಕೇಳ್ಕೊಳ್ತಾ ನನ್ನ ಈ ದಸರಾದ ವಿಶೇಷ ಸಂಚಿಕೆಗಳನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. Wish you happy Dasara. Wish you all happy Dasara. Thank you once again one and all. Thank you.